ಈ ವಿಡಿಯೋ ಮನಿ ಒಳಗ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿರೋ ಹೆಣ್ಮಕ್ಳಿಗೆ. ಹೆಲೋ ಹುಬ್ಳಿ ಪೀಪಲ್, ನಾವಿವತ್ತು ಬಂದೇವಿ ಸಿಬಿಟಿ ಒಳಗಿರೋ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗ. ಇದನ್ನ ನಾವು ವುಮೆನ್ ಎಂಪವರ್ಮೆಂಟ್ ಸೆಂಟರ್ ಅಂತಾನೂ ಹೇಳ್ಬೋದು. ಯಾಕಂದ್ರ ಹೆಣ್ಮಕ್ಳಿಗೆ ಎಂಪವರ್ ಮಾಡೋದ ಇವ್ರದ್ದು ಮೇನ್ ಅಜೆಂಡಾ. ನೀವೇನಾರ ಹೌಸ್ ವೈಫ್ ಆಗಿದ್ದ ನಿಮ್ ಮನಿ ಒಳಗ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ನಿಮಗೇನಾರ ಇದ್ರ ನೀವು ಸೀದಾ ಇವ್ರ ಕಡೆ ಹೋಗ್ರಿ. ಇವ್ರು ನಿಮಗ ಟೈಲರಿಂಗ್, ಬ್ಯೂಟಿಷಿಯನ್ ಮತ್ತು CRM customer relationship management course ಹೇಳ್ಕೊಡ್ತಾರ್ರಿ. Tailoring ಒಳಗ ಕಟಿಂಗ್, ಸ್ಟಿಚಿಂಗ್, ಫ್ರಾಕ್ ಮತ್ತು ಗೌನ್ಸ್ ಎಲ್ಲ ಹೆಂಗ್ ಹೊಲಿಬೇಕಂತ ಹೇಳ್ಕೊಡ್ತಾರ. ಬ್ಯೂಟಿಷಿಯನ್ ಕೋರ್ಸ್ ಒಳಗ 12 ತರದ ಬ್ರೈಡಲ್ ಮೇಕಪ್ ಹೇಳ್ಕೊಡ್ತಾರ. ಆಮೇಲೆ CRM customer relation management ಒಳಗ ಕಸ್ಟಮರ್ ಜೊತೆ ಹೆಂಗ್ ಮಾತಾಡ್ಬೇಕು, ಮನಿ ಒಳಗ ಕೂತು ಫೋನ್ ಒಳಗ ಅವ್ರದ್ದು ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಮಾಡ್ಬೇಕಂತೆಲ್ಲ ಹೇಳ್ಕೊಡ್ತಾರ್ರಿ. ಎಲ್ಲಾ ಕೋರ್ಸಿಂದು ಥಿಯರಿ ಮತ್ತು ಪ್ರಾಕ್ಟಿಕಲ್ ಕ್ಲಾಸಸ್ ಇರ್ತಾವ್ರಿ. ಆಮೇಲೆ ಎಲ್ಲಾ ಕೋರ್ಸ್ನು ಬಹಳ ಪ್ರೊಫೆಷನಲ್ ಆಗೇ ಹೇಳ್ಕೊಡ್ತಾರ. ಕೋರ್ಸ್ ಮುಗಿದ್ಮೇಲೆ ಇವ್ರು ನಿಮ್ಗೆ ಡಿಪ್ಲೊಮಾ ಸರ್ಟಿಫಿಕೇಟ್ ಕೊಡ್ತಾರ. ಆಮೇಲೆ ಪ್ಲೇಸ್ಮೆಂಟ್ ವ್ಯವಸ್ಥಾನು ಮಾಡ್ಕೊಡ್ತಾರ. ಬಹಳ ಕಮ್ಮಿ ಟೈಮ್ ಒಳಗ ನಿಮ್ಮದೇ ಆದಂತ ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ರ ನೀವ್ ಇವ್ರ ಕಡೆ ಟ್ರೈನಿಂಗ್ ತಗೋರಿ. ಈ ಇನ್ಸ್ಟಿಟ್ಯೂಟ್ ಅವರು ಬರೀ ಹೆಣ್ಮಕ್ಳಿಗೆ ಅಷ್ಟ ಹೇಳ್ಕೊಡ್ತಾರ್ರಿ, ಗಂಡಸರಿಗೆ ಒಟ್ಟ ಹೇಳ್ಕೊಡಂಗಿಲ್ಲ. ಇವ್ರ ಕಡೆ ಕಲ್ತಿರೋ ಎಷ್ಟೋ ಮಂದಿ ಅವ್ರ ಮನಿ ಒಳಗ ಅವ್ರದ ಸ್ವಂತ ಬ್ಯೂಟಿ ಪಾರ್ಲರ್, ಟೈಲರಿಂಗ್ ಶಾಪ್ ಎಲ್ಲ ಇಟ್ಕೊಂಡಾರ್ರಿ. ಸೊ ನಿಮಗೂ ಏನಾರ ಮನಿ ಒಳಗ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ರ ನೀವ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ಡೆಫಿನೆಟ್ಲಿ ಹೆಲ್ಪ್ ಆಗ್ತದ. ನಿಮಗೆ ಇನ್ನೂ ಏನಾರ ಡೌಟ್ಸ್ ಇದ್ರ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರೋ ನಂಬರಿಗೆ ಕಾಲ್ ಮಾಡ್ರಿ, ನಿಮ್ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋರಿ. ಏನೂ ಡೌಟ್ಸ್ ಇಲ್ಲಪ್ಪ ಅಂತಂದ್ರ ಪಟ್ ಪಟ್ ಹೋಗಿ ಇವ್ರ ಕೋಚಿಂಗ್ ಸೆಂಟರ್ ಜಾಯ್ನ್ ಆಗಿ ನಿಮ್ದ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ರಿ.